ತಾಲೂಕಿನಲ್ಲಿ ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷರು ಸೇರಿ ಹನ್ನೆರಡು ಜನ ಪದಾಧಿಕಾರಿಗಳು ಪಕ್ಷಕ್ಕೆ ಅಸಾಮೂಹಿಕವಾಗಿ ರಾಜೀನಾಮೆ ವಿಧಾನಸಭಾ ಚುನಾವಣೆ ಪೂರ್ವ ಪಕ್ಷ ಸಂಘಟನೆ ಕಾರ್ಯವಹಿಸುವಂತೆ ಅಧ್ಯಕ್ಷರನ್ನಾಗಿಸಿದ್ದಾಗಿನಿಂದಲೂ ಪ್ರಾಮಾಣಿಕವಾಗಿ ಸಾಕಷ್ಟು ಜನ ಸೇವಾ ಕಾರ್ಯ ಮಾಡುತ್ತಾ ತಾಲೂಕಿನಲ್ಲಿ ಪಕ್ಷವನ್ನ ಕಟ್ಟಿ ಬೆಳೆಸಿ ಸಂಘಟಿತರಾಗಿಸಿದ ಕೀರ್ತಿಗೆ ಪಾತ್ರರಾಗಿದ್ದ ಎಂಆರ್ ಪಾಟೀಲ್ರು ಅಧ್ಯಕ್ಷರಾಗಿ ಸಮಾಜ ಸೇವೆಯಲ್ಲಿ ಜನಸೇವಕನಾಗಿ ಜನಸೇವೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಕ್ರೀಡೆ ಟಾಸ್ಕ್ ಕ್ರೇಜಿವಾಲ್ಡ್ ಟ್ರೋಫಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಧ್ವಜ ಮೆರವಣಿಗೆ ಅಂಗವಿಕಲರಿಗೆ ಕೈಲಾದ ಸಹಾಯ ಸಹಕಾರ ನೀಡಿದ್ದು ಸಮಾಜದಲ್ಲಿ ಪ್ರಾಮಾಣಿಕವಾಗಿ ತಾಲೂಕಿನಾದ್ಯಂತ ಪಕ್ಷ ಸಂಘಟನೆ ಸಾರ್ವಜನಿಕವಾಗಿ ಸೇವೆ ಸಲ್ಲಿಸಿದ್ದು ಇರುತ್ತದೆ ಆದರೆ ಪಕ್ಷದ ಇತ್ತೀಚಿನ ಹೈಕಮಾಂಡ್ ವರ್ತನೆಯಿಂದ ಬೇಸತ್ತು ಪಕ್ಷಕ್ಕೆ ಸಾಮೂಹಿಕವಾಗಿ ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ಲಿಂಗಸುಗೂರು ತಾಲೂಕು ಅಧ್ಯಕ್ಷ ಎಂಆರ್ ಆರ್ ಪಾಟೀಲ್ ಸೇರಿ ಹನ್ನೆರಡು ಜನ ಪದಾಧಿಕಾರಿಗಳು ತಮ್ಮಗಳ ಸ್ಥಾನಗಳಿಗೆ ಸಾಮೂಹಿಕ ರಾಜೀನಾಮೆಯನ್ನ ಜಿಲ್ಲಾಧ್ಯಕ್ಷರಾದ ಬಸವರಾಜ ಗುತ್ತೇದಾರ್ ಅವರಿಗೆ ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಪತ್ರ ನೀಡಿರುವುದಾಗಿ ಎಂಆರ್ ಪಾಟೀಲ್ರು ತಿಳಿಸಿದ್ದಾರೆ ಹಾಗೂ ಜೊತೆಗೆ ಪದಾಧಿಕಾರಿಗಳಾದ ಮಹಾಬಲೇಶ್ವರ ಗೌಡ ಮಲ್ಲಪ್ಪ ಹೆಸರೂರು ಶಿವ ದೇವಪ್ಪ ಹೆಸರೂರು ದೇವೇಂದ್ರ ಮಾಳೆ ಮುತ್ತುಸಾಬ್ ನಾಗರೆಡ್ಡಪ್ಪ ಈಚ್ನಾಳ್ ಮಲನಗೌಡ ಮೆದ್ನಾಪುರ ರೆಡ್ಡಪ್ಪ ಗೆಜಲಗಟ್ಟಿ ಬಸವನಗೌಡ ಹೆಸರೂರು ಮಹದೇವಪ್ಪ ಆದಪ್ಪ ಗೊಡದನಾಳ್ ಇವರುಗಳು ಸೇರಿ ರಾಜೀನಾಮೆಯನ್ನ ನೀಡಿರುವುದಾಗಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು ಮುಂದಿನ ದಿನಗಳಲ್ಲಿ ಎಲ್ಲರೂ ಸೇರಿ ಸಭೆ ಸೇರಿ ಲೋಕಸಭಾ ಚುನಾವಣೆಯ ಪೂರ್ವ ತೀರ್ಮಾನ ತೆಗೆದುಕೊಳ್ಳುವುದಾಗಿ ಎಂಆರ್ ಪಾಟೀಲ್ ಸುದ್ದಿಗೋಷ್ಠಿ ಮೂಲಕ ತಿಳಿಸಿದ್ದಾರೆ ಈ ಸಂದರ್ಭದಲ್ಲಿ ಪಕ್ಷದ ಕಾರ್ಯಕರ್ತರು ಹಾಗೂ ಪಕ್ಷದ ಅಭಿಮಾನಿಗಳು ಲಿಂಬಣ್ಣ ಕುಂಬಾರ್ ಮಲ್ಲಿಕಾರ್ಜುನ್ ಉಪಸ್ಥಿತರಿದ್ದರು ವರದಿಗಾರ ಶ್ಯಾಮಿ ಕಡರ್ಕಲ್ ಕಿಶ್ಕಿಂದ ಟಿವಿ ಲಿಂಗಸುಗೂರು ಎಲ್ಲ ವರದಿಗಾರ ನಮಸ್ಕಾರ ನಾನು ಮಲ್ಲಿಕಾರ್ಜುನ ರೆಡ್ಡಿ ಎಂ ಆರ್ ಪಾಟೀಲ್ ಅಂತೇಳಿ ನಾನು ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷನಾಗಿ ಸುಮಾರು ಎರಡು ವರ್ಷಗಳ ನನ್ನ ಅವಧಿಯಲ್ಲಿ ನಾನು ಎಲ್ಲ ಹಳ್ಳಿಗಳ ಹೆಣ್ಣು ತಾಯಿ ಬರ್ತಕ್ಕಂಥ ಎಲ್ಲ ಹಳ್ಳಿಗಳಲ್ಲಿ ಕೂಡ ಒಂದು ಪಕ್ಷ ನನಗೆ ಟಾಸ್ಕ್ ಕೊಟ್ಟಿದ್ದರು ಆ ಟಾಸ್ಕ್ ನಾನು ಪರಿಪೂರ್ಣವಾಗಿ ಮಾಡಿದ್ದೆ ಹಾಗೆ ಮೊನ್ನೆ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ಕೂಡ ನಾವು ಹಳ್ಳಿಗಳಲ್ಲಿ ನಮ್ಮೆಲ್ಲ ಕಾರ್ಯಕರ್ತರ ಜೊತೆ ನಾವು ಒಳ್ಳೆಯ ಒಂದು ಜೊತೆ ಸ್ನೇಹಿತ ಸಂಬಂಧನೆ ಬೆಳೆಸ್ಕೊಂಡು ಪಕ್ಷ ಸಂಘಟನೆ ತೊಡಗಿದಾಗ ಇದ್ದಕ್ಕಿದ್ದಂತೆ ಹೈಕಮಾಂಡ್ಗಳಿಂದ ನಮಗೆ ಟಿಕೆಟ್ ಬಂದಲವನ್ನು ಟಿಕೆಟ್ ಆದ ತಕ್ಷಣ ನಮಗೆ ಸ್ವಲ್ಪ ಬಲಸಿಗೆ ನೋವಾಯಿತು ನಂತರ ನಮ್ಮ ಅಭ್ಯರ್ಥಿ ಅದನ್ನು ನಾಮಪತ್ರ ಹಿಂಪಡೆದರು ಅವರು ಕೂಡ ಭಾಳ ಬಲಸಿಗೆ ನೋವಾಯಿತು ನಂತರ ಈಗ ಮುಂದಿನ ನಮ್ಮ ಚುನಾವಣೆ ಭವಿಷ್ಯ ನೋಡೋಕೊಂದ್ರೆ ನಾವು ಒಂದು ಬೇರೆ ಯಾವುದಾದ್ರೂ ಒಂದು ಉತ್ತಮ ಪಕ್ಷವನ್ನು ನಾವು ಬೆಂಬಲಿಸ್ಕಂಥ ವಿಚಾರದೊಂದಿಗೆ ನಮ್ಮೆಲ್ಲ ಹದಿಮೂರು ಜನ ಪದಾಧಿಕಾರಿಗಳು ನಾವು ಎಲ್ಲರೂ ಒಮ್ಮತದಿಂದ ಮನೆ ನಾವು ಕೂತು ನಮ್ಮ ಪಕ್ಷದ ಕಚೇರಿಯಲ್ಲಿ ನಾವು ಒಂದು ತೀರ್ಮಾನ ಬಂದು ಆ ಪಕ್ಷಕ್ಕೆ ನಾವೆಲ್ಲ ಹದಿಮೂರು ಜನ ರಾಜೀನಾಮೆ ಕೊಡ್ತಾ ಇದ್ದೀವಿ ಮುಂದೆ ಬರ್ತಕ್ಕಂಥವ್ರು ಯಾರಾದರೂ ಅದು ಒಂದು ವರ್ಷ ನೋಡ್ಲಿಕ್ಕೆ ನಮ್ಮ ಸಂತೋಷ ಇದೆ ಯಾರೋ ಒಬ್ಬ ರಾಠೋಡ್ ಅಂತಕ್ಕಂಥ ಒಬ್ಬ ವ್ಯಕ್ತಿನ ಈಗಾಗಲೇ ಅಧ್ಯಕ್ಷಕ್ಕಾಗಿ ಸೂಚನೆ ಮಾಡಿದ್ದಾರೆ ಸುದ್ದಿ ಬಂತು ನನಗೆ ಪಕ್ಷ ನಿರ್ವಹಿಸಲಿಕ್ಕೆ ನನಗೆ ಅದನ್ನು ಪ್ರಾಮಾಣಿಕವಾಗಿ ಸ್ವತಃ ನಾನು ಕಾರ್ಯಾಲಯ ಮಾಡಿ ನಾನಿಲ್ಲೊಂದು ಇಲ್ಲೊಂದು ಅರವಿಂದ್ ಕೇಜ್ರಿವಾಲ್ ಟ್ರೋಫಿಯನ್ನು ನಡೆಸಿ ಮತ್ತೆ ಒಂದು ಉಚಿತ ತಪಾಸಣಾ ಶಿಬಿರವನ್ನು ಮಾಡಿ ಮತ್ತು ತಿರಂಗ ಧ್ವಜದ ಮುದಗಣ ತಿರಂಗ ಧ್ವಜದ ಬಗ್ಗೆ ನಾವು ಭಾಳಷ್ಟು ಅರಿವನ್ನು ಮೂಡಿಸಿ ಎಲ್ಲ ಮನೆಗಳ ಮನೆ ಮನೆಗಳ ಮೇಲೂ ಕೂಡ ಧ್ವಜಾರೋಹಣವನ್ನು ಮಾಡಿ ಒಟ್ಟಾರೆ ನಾವು ಸಮಾಜ ಮುಖ್ಯವಾಗಿ ಕೆಲಸ ಮಾಡ್ತಾ ಇದ್ವಿ ನಮ್ಮ ಜೊತೆ ರೈತ ಸಂಘರು ಕೂಡ ನಮಗೆ ಭಾಳಷ್ಟು ಸಹಕಾರ ಕೊಟ್ಟಿದ್ರು ಅವರು ಕೂಡ ಅದನ್ನು ನಮ್ಮನ್ನು ಬೆಂಬಲಿಸಿದ್ರು ಹೀಗಾಗಿ ನಾವು ಒಳ್ಳೆಯ ಪಕ್ಷ ಸಂಘಟನೆಯಲ್ಲಿ ನಮಗೆ ಪಕ್ಷದ ಹೈಕಮಾಂಡಿನ ಒಂದು ವಿಚಾರಕ್ಕೆ ನಾವು ಮುಂದು ನಾವು ಪಕ್ಷಕ್ಕಾಗಿ ರಾಜೀನಾಮೆ ಕೊಡ್ತಾ ಇದ್ವಿ ಪಕ್ಷ ನಾನು ವಹಿಸಿದಂಥ ಕೆಲಸನ ನಾನು ಪ್ರಾಮಾಣಿಕವಾಗಿ ಮಾಡಿದ್ದೀನಿ ಅಂತಕ್ಕಂಥ ಒಂದು ಸಂತೋಷ ನನಗಿದೆ ನಾನು ನನಗೆ ಅಧ್ಯಕ್ಷ ಸ್ಥಾನ ಕೊಟ್ಟಂಥ ನಮ್ಮ ಶರ್ಮಾಜಿ ಇರ್ಬೋದು ರಾಯಚೂರಿನ ನಮ್ಮ ಬುತ್ತೇದಾರ್ ಬಸವರಾಜ್ ಗುತ್ತೇದಾರ ಇರ್ಬೋದು ಅವರೆಲ್ಲರಿಗೂ ನಾನು ತಮ್ಮೂರದ ತಜ್ಞರುಗಳನ್ನ ಈ ಸಂದರ್ಭದಲ್ಲಿ ಏನಕ್ಕೆ ಇಚ್ಛೆ ಪಡ್ತಿದ್ದೀನಿ ಮುಂದಿನ ನಮ್ಮ ನಮ್ಮೆಲ್ಲ ಪದಾಧಿಕಾರಿಗಳನ್ನು ಸೇರಿಕೊಂಡು ನಾವು ಮುಂದಿನ ನಮ್ಮ ಭವಿಷ್ಯ ಚುನಾವಣೆ ಭವಿಷ್ಯವನ್ನು ಲೋಕಸಭಾ சுனாவணை பூர்வெயில் நாம் நம்ம பரிஷ் கட்டிக்க விசாரித்து நம்ம நான் இதை கொண்டேன் நமக்கு சர்ச்ச மாமே நான் ஆட்சியெல்லாம் கேட்குறது நான் பதா